Hello everyone, welcome back to my channel. So ಇವತ್ತು ನಾನು ಅಪ್ಲೋಡ್ ಮಾಡ್ತಿರೋ ವಿಡಿಯೋ 25 ಡಿಸೆಂಬರ್ದು. ಅವತ್ತು ರಜಾ ಇತ್ತಲ್ವ, ಸೊ ನಾನು ಮೊನ್ನೆ ಅಪ್ಲೋಡ್ ಮಾಡಿದ್ದು, ಅದಕ್ಕಿಂತ ಅದಾಗಿದ ಮೇಲೆ ವಿಡಿಯೋ ಮಾಡಿದ್ದೆ. ಸೊ ಅದು ಫಸ್ಟ್ ಅಪ್ಲೋಡ್ ಆಗಿದೆ, ಇದು ನಾನು ಇವಾಗ ಮಾಡ್ತಾಯಿದ್ದೀನಿ. ಆವತ್ತು ನಾನು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಸ್ವೀಟ್ ದೋಸೆನ ಮಾಡ್ತಾಯಿದ್ದೀನಿ. ಸ್ವೀಟ್ ದೋಸೆಗೆ ಗೋಧಿ ಹಿಟ್ಟನ್ನು ತಗೊಂಡು ಅದಕ್ಕೆ ಉಪ್ಪು, ಜೀರಿಗೆ ಮತ್ತು ಬೆಲ್ಲನ ಹಾಕಿ ದೋಸೆ ಹಿಟ್ಟಿನ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ನೀವು, ನಾನು ಮಾಡ್ತಾಯಿದ್ದೀನಿ ಆ ಥರನೇ. ನೋಡಿ ಮಿಕ್ಸ್ ಆಗಿದೆ. ಈ ಥರ ಮಿಕ್ಸ್ ಮಾಡಿಕೊಂಡು ನಮ್ಗೆ ಯಾವಾಗ ದೋಸೆ ಬೇಕೋ ಆವಾಗ ನಾವು ದೋಸೆನ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಆವತ್ತು ನಾನು ಮಾರ್ನಿಂಗು ಮಕ್ಕಳಿಗೆ ಸ್ವಲ್ಪ ಸರ್ಪ್ರೈಸ್ ಕೊಡುವ ಅಂತ ಹೇಳಿ ಸ್ವಲ್ಪ ಐಟಮ್ಸ್ನ ಬುಕ್ ಮಾಡಿದ್ದೆ. ಹಾಗೆ ನನಗೂ ಕೂಡ ಸ್ವಲ್ಪ ಥಿಂಗ್ಸ್ ಬೇಕಿತ್ತು, ಹಾಗೆ ಬ್ಲಿಂಕಿಟ್ಟಲ್ಲಿ ನಾನು ಆರ್ಡ್ರ್ ಮಾಡಿದ್ದೆ. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್, ಕಮೆಂಟ್ ಮತ್ತು ಲೈಕ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ನಾನು ನೋಡಿ ಈ ಬ್ಲೂಬೆರಿನ ತರಿಸಿದ್ದೆ, ಕಿಂಡರ್ ಜಾಯ್ ತರಿಸಿದ್ದೆ. ನನ್ನ ಮಗ ಯಾವತ್ತೂ ಬ್ಲೂಬೆರಿ ಕೇಳ್ತಾನೆ, ಹಾಗಾಗಿ ಬ್ಲೂಬೆರಿ ತರಿಸಿದ್ದೆ. ಇದನ್ನೆಲ್ಲ ತರಿಸಿದ್ದೆ ಮತ್ತು ಈ ಪರೋಟನ ತರಿಸಿದ್ದೆ. ಏನಕ್ಕಂದರೆ 26ರಿಂದ ನನಗೆ ವರ್ಕ್ಶಾಪ್ ಇತ್ತು. ಸೊ ಅವತ್ತು ನಾನು ಇವರಿಗೆ ಪನ್ನೀರು ಬಟರ್ ಮಸಾಲ ಮತ್ತು ಈ ಪರೋಟನ ಕಳಿಸುವ ಅಂತ ಹೇಳಿ ನಾನು ಮಾಡಿದ್ದೆ, ತರಿಸಿದ್ದೆ. ಹಾಗೆ ನೋಡಿ ಈ ಸೀಸನಲ್ಲೂ ಕೂಡ ನಮಗೆ ಬ್ಲಿಂಕಿಟ್ಟಲ್ಲಿ ಮ್ಯಾಂಗೋ ಸಿಕ್ಕಿದೆ. ಸೊ ಅದರಿಂದ ದಾಲ್ ಮಾಡ್ತೀನಿ ನಾನಿವತ್ತು. ಅದರ ರೆಸಿಪಿನೂ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಮುಂಚೆ ಕೂಡ ನಾನು ಅದನ್ನು ಶೇರ್ ಮಾಡಿದ್ದೆ, ಬಟ್ ಇವತ್ತು ಕೂಡ ಮತ್ತೆ ಇನ್ನೊಂದು ಸಲ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮ್ಯಾಂಗೋ ಮಾತ್ರ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೀಸನಲ್ಲಿ ನಮಗೆ ಹೇಗೆ ಸಿಗುತ್ತೆ ಅದೇ ಟೇಸ್ಟ್ ಇತ್ತು ಮ್ಯಾಂಗೋದು. ಇವಾಗ ನಾನು ಈ ಥರ ಫಾಯಿಲ್ ಪೇಪರ್ ಇತ್ತು ನನ್ನ ಹತ್ರ, ಅದರಲ್ಲಿ ನಾನು ಈ ಥರ ರಬ್ಬರ್ ಬ್ಯಾಂಡ್ ಹಾಕಿ ಪ್ಯಾಕ್ ಮಾಡಿ, ಆ ಮಕ್ಕಳು ಎದ್ದಿರಲಿಲ್ಲ, ಅವ್ರ ತಲೆ ಹತ್ರ ಇಟ್ಟಿದ್ದರೆ. ಅಂದರೆ ಕ್ರಿಸ್ಮಸ್ ಡೇ ಸ್ಯಾಂಟಾ ಕ್ಲಾಸ್ ಬಂದುಬಿಟ್ಟು ನಮಗೆಲ್ಲ ಗಿಫ್ಟ್ ಕೊಡ್ತಾನೆ ಅಂತಾರಲ್ವ, ಹಾಗಾಗಿ ನನ್ನ ಹತ್ರ ಟೈಮ್ ಇರಲಿಲ್ಲ ಗಿಫ್ಟೆಲ್ಲ ಅವ್ರಿಗೆ ತರಲಿಕ್ಕೆ, ಅದಕ್ಕೋಸ್ಕರ ನಾನು ಈ ಥರ ಮಾಡಿದೆ. ಅವ್ರಿಗೆ ಇಬ್ರಿಗೂ ತುಂಬಾ ಖುಷಿ ಆಯಿತು. ಸೊ ಅದಾಗಿದ್ಮೇಲೆ ನಾನಿವಾಗ ದೋಸೆನ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪನೂ ಅದು ಅಂಟ್ಕೊಳ್ಳಲ್ಲ, ನೀಟಾಗಿ ಕ್ರಿಸ್ಪಿಯಾಗಿ ಕೂಡ ನಾವು ರೆಡಿ ಮಾಡ್ಕೋಬೋದು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಗಿದ್ಮೇಲೆ ನಾನಿವಾಗ ಮ್ಯಾಂಗೋ ತರಿಸಿದ್ನಲ್ವ, ಅದರಿಂದ ಮ್ಯಾಂಗೋ ದಾಲು ಮಾಡುವ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಬರೀ ಈ ಸಾಂಬಾರು ದಾಲ್ ಏನಿದೆ ಅದನ್ನು ನಾನು ಹಾಕ್ಕೊಂಡು, ಸೊ ಕುಕ್ಕರಲ್ಲಿ ವಿಜಿಲ್ ತರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ನಾವು ದಾಲ್ ಒಂದೇ ನಾವು ಕುಕ್ಕರಲ್ಲಿ ಇದು ಮಾಡ್ಕೋಬೇಕು. ಅದಾಗಿದ್ಮೇಲೆ ಮ್ಯಾಂಗೋನ ಈ ಥರ ಸಿಪ್ಪೆ ತೆಗೆದ್ಬಿಟ್ಟು ತುರಿದಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಅದನ್ನೆಲ್ಲ ನಾನು ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ, ಒಗ್ಗರಣೆಗೆ ನಾವೇನೇನೆಲ್ಲ ಹಾಕ್ತೀವಿ, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು ಅದನ್ನೆಲ್ಲ ಹಾಕಿಬಿಟ್ಟು, ಇಂಗು ಅದನ್ನೆಲ್ಲ ಹಾಕಿಬಿಟ್ಟು ನಾವು ಒಗ್ಗರಣೆನ ಮಾಡ್ಕೋಬೇಕು. ಈ ದಾಲ್ ಅನ್ನೋದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವು ಮ್ಯಾಂಗೋ ಸೀಸನಲ್ಲಿ ಖಂಡಿತ ಟ್ರೈ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮಾವಿನಕಾಯಿ ಚಿತ್ರಾನ್ನ ಅದನ್ನೆಲ್ಲ ಎಲ್ಲರೂ ಮಾಡ್ತಾರೆ. ಸೊ ಮಾವಿನಕಾಯಿ ದಾಲ್ ಕೂಡ ನೀವು ಟ್ರೈ ಮಾಡಿ. ಸೊ ಈ ಒಗ್ಗರಣೆ ಎಲ್ಲ ಹಾಕಿದಾಗಿದ್ಮೇಲೆ ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಅದು ಬೇಯಲಿಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೀನಿ. ಅದು ಒಂದು 80% ಬೆಂದಿದ ಮೇಲೆ ಆ ತುರಿದಿಟ್ಕೊಂಡಿರುವಂಥ ಮಾವಿನಕಾಯಿನ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ನಾನು ಅದರದ್ದು ಗೊರಟೆ ಅಂತಾರಲ್ಲ ಅದನ್ನು ಕೂಡ ಹಾಕಿದ್ದೀನಿ. ಮಾವಿನಕಾಯ್ದು ಏನೇ ಒಂದು ಡಿಶ್ ಮಾಡಿದ್ರೂ ಅದ್ರ ಜೊತೆ ಆ ಗೊರಟೆ ಹಾಕಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹಾಗೆ ಅದು ಸ್ವಲ್ಪ ಹೊತ್ತು ಒಂದು ಎರಡೆರಡು ನಿಮಿಷ ನಾವು ಸ್ವಲ್ಪನೇ ನೀರು ಹಾಕಿದ್ದೆ ನಾನು ಅದಕ್ಕೆ, ಒಂದು ಅರ್ಧ ಗ್ಲಾಸಷ್ಟು ಬೇಯಲಿಕ್ಕೆ. ಸೊ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ದಾಲ್ ಏನು ನಾವು ಕುಕ್ಕರಲ್ಲಿ ವಿಜಿಲ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಇದಕ್ಕೆ ಹಾಕಿದರೆ ಆಯಿತು ಅಷ್ಟೇ. ಮತ್ತು ಉಪ್ಪನ್ನು ನಾವು ಸೇರಿಸ್ಕೋಬೇಕು, ರುಚಿಗೆ ಎಷ್ಟು ಉಪ್ಪು ಬೇಕು ಹಾಕ್ಕೊಂಡು ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಅಷ್ಟೇ. ಜಾಸ್ತಿ ಕಷ್ಟ ಏನಿಲ್ಲ ಇದು ಮಾಡೋದು, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಹುಳಿ ಇರೋ ಮಾವಿನಕಾಯಿ ಆದರೆ ನೀವು ಫುಲ್ ಹಾಕಬೇಡಿ, ಸ್ವಲ್ಪ ಅದನ್ನು ತುರಿಯುವಾಗಲೇ ಟೇಸ್ಟ್ ನೋಡಿಕೊಂಡು ಅದನ್ನು ನಾವು ಹಾಕಬೇಕಾಗುತ್ತೆ. ಜಾಸ್ತಿ ಹುಳಿ ಇದ್ದರೆ ಸ್ವಲ್ಪನೇ ಸ್ವಲ್ಪ ಮಾವಿನಕಾಯಿನ ಹಾಕಿಬಿಟ್ಟು ಉಳಿದಿದ್ದನ್ನು ನೀವು ಬೇರೆ ಡಿಶ್ಗೆ ಯೂಸ್ ಮಾಡ್ಕೋಬೋದು. ಅದ್ರ ಜೊತೆಗೆ ನಾನು ಒಂದು ಡಿಫ್ರೆಂಟ್ ಆಗಿರುವಂಥ ಕ್ಯಾಪ್ಸಿಕಮ್ ಫ್ರೈಯನ್ನು ಕೂಡ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ಮ್ಯಾಕ್ಸಿಮಮ್ ನೀವು ಮಾಡಿರಲ್ಲ ಅನ್ಕೊತೀನಿ. ಸೊ ಇದಕ್ಕೆ ಇವಾಗ ನೋಡ್ತಾ ಇರ್ಬೋದು, ಕ್ಯಾಪ್ಸಿಕಮನ್ನು ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಉಪ್ಪು ಅರಿಶಿನ ಹಾಕಿ, ಸೊ ಅದು ಚೆನ್ನಾಗಿ ಫ್ರೈ ಆಗಿದ ಮೇಲೆ ಅದಕ್ಕೆ ನಾನು ಇಲ್ಲಿ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಸಪ್ರೇಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ನೀರು ಹಾಕಿ. ಸೊ ಅದನ್ನು ನಾನು ಸೈಡಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕ್ಯಾಪ್ಸಿಕಮ್ ಅನ್ನೋದು ಎಲ್ಲರಿಗೂ ಇಷ್ಟ ಆಗಲ್ಲ. ಸೊ ಈ ಥರ ದಾಲ್ ಏನಾದರೂ ಮಾಡುವಾಗ ಸೈಡ್ ಡಿಶ್ ಆಗಿ ನಾವು ಇದನ್ನು ಪ್ರಿಪೇರ್ ಮಾಡ್ಕೋಬೋದು. ಇದಕ್ಕೆ ನಾನಿವಾಗ ಚಿಲ್ಲಿ ಪೌಡ್ರನ್ನ ಕೂಡ ಹಾಕಿದ್ದೀನಿ. ನೀವು ಬೇಕಿದ್ದರೆ ಬೇರೆ ಏನು ಮಸಾಲೆ ಏನಿದೆ, ಧನಿಯಾ ಪೌಡ್ರು, ಜೀರಿಗೆ ಪೌಡ್ರು, ಹಾಗೆ ಗರಂ ಮಸಾಲ ಅದನ್ನು ಕೂಡ ಹಾಕ್ಬೋದು. ನಾನು ಜಾಸ್ತಿ ಅದನ್ನೆಲ್ಲ ಹಾಕಲಿಲ್ಲ. ಸೊ ಇದು ಚೆನ್ನಾಗಿ ಫ್ರೈ ಆಗಿಬಿಟ್ಮೇಲೆ ನಾನು ಇವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ವ ಕಡಲೆ ಹಿಟ್ಟು, ಅದನ್ನು ಒಂದು 2-2 3-3 ಸ್ಪೂನ್ ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು. ಇದಕ್ಕೆ ನಾವು ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಮತ್ತೆ ಅದೇ ಆ ಹಿಟ್ಟನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡೋದು. ಆ ಥರನೇ ಒಂದು 5 ನಿಮಿಷ ನಾವು ಈ ಥರ ಮಾಡಿ ಬಿಟ್ಟರೆ ಈ ಕ್ಯಾಪ್ಸಿಕಮ್ಮಿಂದ ಮಾಡುವಂಥ ಈ ಫ್ರೈ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಸೊ ಇದು ನೋಡಲಿಕ್ಕೆ ಮಾಡಲಿಕ್ಕೆ ನಿಮಗೆ ಡಿಫ್ರೆಂಟ್ ಅನಿಸಿದ್ರೂ ತಿನ್ನಲಿಕ್ಕೆ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ಈ ವಿಡಿಯೋನ ಫುಲ್ ನೋಡಿದ್ದಕ್ಕಾಗಿ thank you. Subscribe ಮಾಡ್ಕೊಂಡು ಎಲ್ಲರಿಗೂ thank you. Thank you for watching.